ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಮುಂಜಾನೆಯ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಯಾವೊಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಸ್ನೇಹಿತರೆ, ನಮ್ಮ ಆಸೆಗಳು ಬೇಗ ನೆರವೇರಬೇಕು ಅಂತ ಅಂದಾಗ ನಾವು ಈ ರೀತಿ ಒಂದು ಪುಟ್ಟ ತಂತ್ರನ, ಅದರಲ್ಲೂ ವಿಶೇಷವಾಗಿ ಅಮಾವಾಸ್ಯೆ ದಿನಗಳಲ್ಲಿ ಪ್ರತಿ ಅಮಾವಾಸ್ಯೆ ಟೈಮಲ್ಲೂ ಮಾಡ್ಕೊಳ್ಳೋ ಅಂಥದ್ದು ಒಂದು ವಿಶೇಷವಾದ ಪರಿಪೂರ್ಣವಾಗಿ ನಮ್ಮ ಆಸೆಗಳನ್ನ ನೆರವೇರಿಸಿಕೊಡೋದಕ್ಕೆ ಪೂರ್ಣವಾದ ಪ್ರತಿಫಲ ಸಿಕ್ಕಿ ಶಿವನ ಅನುಗ್ರಹ ಮತ್ತು ಪಾರ್ವತಿ ದೇವಿಯ ಅನುಗ್ರಹ ಸಿಗಬೇಕು ಅಂತಂದರೆ ನಾವು ಈ ಪುಟ್ಟ ತಂತ್ರನ ಖಂಡಿತವಾಗ್ಲೂ ಮನೇಲಿ ಮಾಡ್ಕೊಬೇಕಾಗುತ್ತೆ. ಯಾವುದಪ್ಪ ಅದು ಪುಟ್ಟ ತಂತ್ರ ಅಂದರೆ ಸ್ನೇಹಿತರೆ, ನಾವು ಬಳಸುವಂಥ ಮನೆಯಲ್ಲಿ ಬಳಸುವಂಥ ಉಪ್ಪಿಂದ ಈ ತಂತ್ರನ ನಾವು ಮಾಡ್ಕೊಳ್ಬೇಕಾಗುತ್ತೆ. ನಕಾರಾತ್ಮಕತೆ ಅನ್ನೋದಿದ್ರೆ ಅಥವಾ ನಮ್ಮ ಕೆಲಸ ಕಾರ್ಯಗಳು ನಿಂತೋಗಿದೆ ಅಂತ ಅಂದರೆ, ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಸಕ್ಸಸ್ ಆಗಬೇಕು ಅಂದರೆ, ಮದುವೆ ಆಗಬೇಕು ಅಂದರೆ, ಅಥವಾ ನಮ್ಮ ಮನೇಲಿ ಶತ್ರುಗಳ ಬಾಧೆ ಇದೆ ಅಂದರೆ, ಮಹಾಲಕ್ಷ್ಮಿ ಅನುಗ್ರಹ ನಮ್ಮ ಮನೆಗೆ ಆಗಬೇಕು ಅಂದರೆ, ಶಿವನ ಸಮೇತ ನಾವು ಈ ತಂತ್ರನ ನಾವು ಮನೆಯಲ್ಲಿ ನೆರವೇರಿಸ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಯಾಕಂದರೆ ಅಮಾವಾಸ್ಯೆ ಟೈಮ್ಗಳಲ್ಲಿ ನಾವು ಇದನ್ನು ಮಾಡೋದ್ರಿಂದ ತುಂಬಾ ಪವರ್ಫುಲ್ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಒಂದೇ ಒಂದು ಬಿಲ್ವ ಪತ್ರೆ ನಮ್ಮ ಆಸೆನ ನೆರವೇರಿಸ್ತದೆ ಅಂದರೆ ನಾವು ನಂಬೋಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಅದು ನಮಗೆ ಜಾದು ರೀತಿ ಕೆಲಸ ಮಾಡೋದಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಯಾವುದೇ ಇರ್ಬೋದು ನಿಮ್ಮ ಆಸೆಗಳು, ಅದು ನಿಮ್ಮ ಇತಿಮಿತಿಲಿ ನಿಮಗೆ ಯಾವ ಆಸೆನ ಕೇಳ್ಕೊಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತೆ. ನಿಮ್ಮ ಯಾವ ಆಸೆ ಪರಿಪೂರ್ಣವಾಗಿ ನೆರವೇರಬೇಕು ಅಂತ ನೀವು ಇಷ್ಟಪಡ್ತಾ ಇದ್ದೀರೋ, ಅಥವಾ ನಿಮ್ಮ ಕೋರಿಕೆಗಳು ಕೆಲಸದ್ದಿರ್ಬೋದು, ಮನೆಯದಿರ್ಬೋದು, ಆಸ್ತಿ ಇರ್ಬೋದು, ವ್ಯವಹಾರ ಇರ್ಬೋದು, ಗಂಡ ಹೆಂಡತಿ ಜಗಳ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಹಣದ ಸಮಸ್ಯೆ ಇರ್ಬೋದು, ಅಥವಾ ನಿಮ್ಮ ಆಸೆ ಎಂಥದ್ದ ಆಸೆ ಇದೆ, ಆ ಆಸೆಗಳು ನೆರವೇರಬೇಕು ಅಂತ ಬಯಸ್ತಾ ಇರೋ ಅಂಥವ್ರು ಈ ಅಮಾವಾಸ್ಯೆ ದಿನಗಳಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆ ಬಂದೇ ಬರುತ್ತೆ. ಇದನ್ನು ನೀವು ತಿಂಗಳಿಗೆ ಒಂದು ಸಾರಿ ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ಅದನ್ನು ನೀವು ಈ ತಿಂಗಳು ಮಾಡಿದ್ರೆ ಮುಂದಿನ ತಿಂಗಳಿಗೆ ನೀವು ಅದನ್ನು ಬದಲಾಯಿಸಬೇಕಾಗುತ್ತೆ. ಈ ರೀತಿ ನೀವು ಮಾಡಬೇಕಾಗುತ್ತೆ. ಈಗ ಯಾವುದಪ್ಪ ಅದು ಪುಟ್ಟ ತಂತ್ರ ಅಂದರೆ ಸ್ನೇಹಿತರೆ, ಒಂದು ಕೆಂಪು ಬಟ್ಟೆನ ನೀವು ತೊಗೊಬೇಕಾಗುತ್ತೆ. ಆ ಕೆಂಪು ಬಟ್ಟೆಯಲ್ಲಿ ನೀವು ನೀವು ಒಂದಷ್ಟಗ್ಲ ಅಂದರೆ ಒಂದು ಬ್ಲೌಸ್ ಪೀಸ್ ಅಂತ ತಗೊಳ್ಳಿ. ಆ ಬ್ಲೌಸ್ ಪೀಸಲ್ಲಿ ಅರ್ಧ ಬ್ಲೌಸ್ ಪೀಸ್ನ ನೀವು ಕಟ್ ಮಾಡಿದ್ರೆ ಇಪ್ಪತ್ತು ರೂಪಾಯಿ ಇರುತ್ತೆ ಒಂದು ಬ್ಲೌಸ್ ಪೀಸು. ಅಥವಾ ನಿಮ್ಮ ಮನೆಯಲ್ಲಿ ಆಲ್ರೆಡಿ ಕೆಂಪು ಬಟ್ಟೆ ಇದೆ ಅಂತಂದರೆ ಆ ಕೆಂಪು ಬಟ್ಟೆನ ನೀವು ತಗೊಂಡು ಅದನ್ನು ನೀವು ಅರ್ಧ ಕಟ್ ಮಾಡಿ ಅದ್ರ ಒಳಗೆ ಅಡಕ್ಕೆ ಒಂದು ಮುಷ್ಟಿಯಷ್ಟು ನೀವು ಕಲ್ಲುಪ್ಪನ್ನ, ಶುದ್ಧವಾದದ್ದು ಕಲ್ಲುಪ್ಪನ್ನ ನೀವು ಹಾಕಬೇಕಾಗುತ್ತೆ. ಆ ಕಲ್ಲುಪ್ಪನ್ನ ಹಾಕಿದ ನಂತರ ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಮುಖ್ಯವಾಗಿ ಒಂದು ದಳ, ಒಂದೇ ಒಂದು ಬಿಲ್ವಪತ್ರೆನ ನೀವು ತಗೊಬೇಕಾಗುತ್ತೆ. ನಿಮ್ಮ ಸುತ್ತಮುತ್ತ ನಿಮ್ಮ ಅಂಗಡಿ ಮನೆಗಳ ಹತ್ರ ಯಾವುದಾದ್ರೂ ಬಿಲ್ವಪತ್ರೆ ಇದ್ದರೆ ಆ ಮರದ ಹತ್ರ ಹೋಗಿ ಒಂದು ಬಿಲ್ವಪತ್ರೆನ ನೀನು ತಗೊಂಬಂದು ಅದನ್ನು ಅದ್ರ ಒಳಗಡೆಗೆ ಇಟ್ಟು ಅದ್ರ ಒಳಗಡೆಗೆ ಒಂದು ಯಾಲಕ್ಕಿ ಕಾಯಿನ ತೊಗೊಬೇಕಾಗುತ್ತೆ. ಆ ಯಾಲಕ್ಕಿ ಕಾಯಿನ ತಗೊಂಡು ಅದ್ರ ಒಳಗಡೆ ಉಪ್ಪಿನ ಒಳಗಡೆ ಇಟ್ಟು ನೀವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂದರೆ ಸ್ನೇಹಿತರೆ, ಮರೆಯದೆ ನೀವು ಇವತ್ತಿನ ದಿನ, ಅದರಲ್ಲೂ ನೀವು ಸಂಜೆ ಆರೂವರೆಯಿಂದ ಏಳುವರೆ ಒಳಗಡೆ ಸಮಯದಲ್ಲಿ ಇದನ್ನು ನೀವು ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ನಿಮ್ಮ ಎಂಥದ್ದೇ ಕಠಿಣವಾದ ಆಸೆಗಳು ನೆರವೇರೋದಕ್ಕೆ ಶಿವ ನಮಗೆ ಅನುಕೂಲ ಮಾಡಿಕೊಡ್ತಾರೆ. ಅದರಲ್ಲೂ ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತ ಇರೋ ಅಂಥವ್ರು, ಯಾರಿಗೆ ಮದುವೆ ಆಗ್ತಿಲ್ಲ ಅಂತ ಬಯಸ್ತಾ ಇರೋ ಅಂಥವ್ರು ಖಂಡಿತವಾಗ್ಲೂ ಇದನ್ನು ಮಾಡಿ ಪ್ರಯೋಗ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲಿ ಮದುವೆ ಆಗುತ್ತೆ. ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಖಂಡಿತವಾಗ್ಲೂ ಬೇಗ ಮದುವೆ ಆಗೋದಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ. ಗಂಡ ಹೆಂಡತಿ ನಡುವೆ ಏನಾದರೂ ಜಗಳ ಮನಸ್ತಾಪಗಳಿದ್ದರೆ ಅದು ಕೂಡ ದೂರ ಆಗುತ್ತೆ. ಅಕಸ್ಮಾತು ನಿಮ್ಮ ಗಂಡ ಇನ್ನೊಬ್ಬರ ಜೊತೆ ಅಫೇರ್ ಅಂದರೆ, ಯಾವುದಾದ್ರೂ ಹುಡುಗಿಯ ಜೊತೆ ಅನೈತಿಕ ಸಂಬಂಧಗಳು ಇಟ್ಕೊಂಡಿದ್ರೆ ಅದು ಕೂಡ ದೂರ ಆಗುತ್ತೆ. ಅಥವಾ ನಿಮ್ಮ ಹೆಂಡತಿ ನಿಮ್ಮ ಮಾತನ್ನು ಕೇಳದೆ ಪರಪುರುಷನ ಜೊತೆ ಏನಾದ್ರೂ ಸಹವಾಸ ದೋಷ ಮಾಡಿದರೆ ಅದು ಕೂಡ ನಿವಾರಣೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಅತ್ತೆ ಮಾವ ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ ಅಂತಂದರೆ ಅದು ಕೂಡ ನಿವಾರಣೆ ಆಗುತ್ತೆ. ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು ಅಂತಂದರೆ ಅದು ಕೂಡ ನಿವಾರಣೆ ಆಗುತ್ತೆ. ಅಂದರೆ ನಿಮ್ಮ ಆಸೆಗಳು ಎಂಥದ್ದೇ ಆಸೆಗಳಿರಲಿ, ಆ ಆಸೆಗಳೆಲ್ಲ ನಮಗೆ ನೆರವೇರಬೇಕು ಅನ್ನೋ ಉದ್ದೇಶದಿಂದ ನೀವು ಮನೆಗೆ ನೀವು ನಾನು ಹೇಳ್ಕೊಡ್ತಿರೋ ಅಂಥ ಈ ಪುಟ್ಟ ತಂತ್ರನ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನೆರವೇರುತ್ತೆ. ಅದರಲ್ಲಿ ನೀವು ಉಪ್ಪಿನ ಈಗ ಒಂದು ಬಟ್ಟೆಯಲ್ಲಿ ಉಪ್ಪನ್ನು ಮತ್ತು ಬಿಲ್ವಪತ್ರೆ ಎಲೆ ಮತ್ತು ಏಲಕ್ಕಿ ಕಾಯಿನ ಇಟ್ಟು ಆ ಗಂಟನ್ನ ನೀವು ಕೈಯಲ್ಲಿ ಹಿಡ್ಕೊಂಡು ನೀವು ಏನು ಮಾಡಬೇಕು ಅಂದರೆ, ನೋಡಿ ಸ್ನೇಹಿತರೆ, ಇವತ್ತು ನೀವು ಶಿವ ಅಷ್ಟೋತ್ತರ ಅಂದರೆ ಶಿವನ ನಾಮಾವಳಿಗಳನ್ನ ನೀವು ಹೇಳ್ಕೊಬೇಕಾಗುತ್ತೆ. ನೋಡಿ, ಓಂ ಶಿವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಶಂಭವೇ ನಮಃ, ಓಂ ಪಿನಾಕಿನೇ ನಮಃ, ಓಂ ಶಶಿಶೇಖರಾಯ ನಮಃ, ಓಂ ವಾಮದೇವಾಯ ನಮಃ, ಓಂ ವಿರೂಪಾಕ್ಷಾಯ ನಮಃ, ಓಂ ಕಪರ್ದಿನೇ ನಮಃ, ಓಂ ನೀಲಲೋಹಿತಾಯ ನಮಃ, ಓಂ ಶಂಕರಾಯ ನಮಃ, ಓಂ ಶೂಲಪಾಣಿನೇ ನಮಃ, ಓಂ ಕಟ್ವಾಂಗಿನೇ ನಮಃ, ಓಂ ವಿಷ್ಣುವಲ್ಲಭಾಯ ನಮಃ, ಓಂ ಶಿಪಿವಿಷ್ಟಾಯ ನಮಃ, ಓಂ ಅಂಬಿಕನಾಥಾಯ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ಭಕ್ತವತ್ಸಲಾಯ ನಮಃ, ಓಂ ಭವಾಯ ನಮಃ, ಓಂ ಶರ್ವಾಯ ನಮಃ, ಓಂ ತ್ರಿಲೋಕೇಶಾಯ ನಮಃ, ಓಂ ಶಿತಿಕಂಠಾಯ ನಮಃ, ಓಂ ಶಿವಪ್ರಿಯಾಯ ನಮಃ, ಓಂ ಉಗ್ರಾಯ ನಮಃ, ಓಂ ಕಪಾಲಿನೇ ನಮಃ, ಓಂ ಕಾಮಾರಾಯ ನಮಃ, ಓಂ ಅಂಧಾಕ ಓಂ ಅಂಧಾಕಸುರ ಸೂದನಾಯ ನಮಃ. ಓಂ ಗಂಗಾಧರಾಯ ನಮಃ. ಓಂ ಲಾಲಲಟ್ಟಾಕ್ಷಾಯ ನಮಃ. ಓಂ ಕಾಲಕಾಲಾಯ ನಮಃ. ಓಂ ಕೃಪಾನಿಧಿಯೇ ನಮಃ. ಓಂ ಭೀಮಾಯ ನಮಃ. ಓಂ ಪರಶುಹಸ್ತಾಯ ನಮಃ. ಓಂ ಮೃಗಪಾಣಯೇ ನಮಃ. ಓಂ ಜಟಾಧರಾಯ ನಮಃ. ಓಂ ಕೈಲಾಸವಾಸಿನೇ ನಮಃ. ಓಂ ಕವಚಿನೇ ನಮಃ. ಓಂ ಕಠೋರಾಯ ನಮಃ. ಓಂ ತ್ರಿಪುರಾಂತಕಾಯ ನಮಃ. ಓಂ ವೃಷಂಕಾಯ ನಮಃ. ಓಂ ವೃಷಭರೂಢಾಯ ನಮಃ. ಓಂ ಭಸ್ಮಧೂಳಿತ ವಿಗ್ರಹಾಯ ನಮಃ. ಓಂ ಸಾಮಪ್ರಿಯಾಯ ನಮಃ. ಓಂ ಸ್ವರಮಾಯಾಯ ನಮಃ. ಓಂ ತ್ರಯೀಮೂರ್ತಯೇ ನಮಃ. ಓಂ ಅನೀಶ್ವರಾಯ ನಮಃ. ಓಂ ಸರ್ವಜ್ಞಾನಾಯ ನಮಃ. ಓಂ ಪರಮಾತ್ಮನೇ ನಮಃ. ಓಂ ಸೋಮಸೂರ್ಯಾಗ್ನಿಲೋಚನಾಯ ನಮಃ. ಓಂ ಅವಿಷೇ ನಮಃ. ಓಂ ಯಜ್ಞಮಾಯಾಯ ನಮಃ. ಓಂ ಸೋಮಾಯ ನಮಃ. ಓಂ ಪಂಚವಕ್ತ್ರಾಯ ನಮಃ. ಓಂ ಸದಾಶಿವಾಯ ನಮಃ. ಓಂ ವಿಘ್ನ ವಿಶ್ವೇಶ್ವರಾಯ ನಮಃ. ಓಂ ವೀರಭದ್ರಾಯ ನಮಃ. ಓಂ ಗಣನಾಥಾಯ ನಮಃ. ಓಂ ಪ್ರಜಾಪತಯೇ ನಮಃ. ಓಂ ಹಿರಣ್ಯರೇತಸೇ ನಮಃ. ಓಂ ದರ್ ದುರ್ದರ್ಶರಾಯ ನಮಃ. ಓಂ ಗಿರೀಶಾಯ ನಮಃ. ಓಂ ಗಿರೀಶಾಯ ನಮಃ. ಓಂ ಅನಗಾಯ ನಮಃ. ಓಂ ಭುಜಂಗಭೂಷಣಾಯ ನಮಃ. ಓಂ ಭಾರ್ಗಾಯ ನಮಃ. ಓಂ ಗಿರಿಧನ್ವನೇ ನಮಃ. ಓಂ ಗಿರಿಪ್ರಿಯಾಯ ನಮಃ. ಓಂ ಕೃತಿವಾಸನೆ ನಮಃ. ಓಂ ಪುರಾರಾತಯೇ ನಮಃ. ಓಂ ಭಗವತೆ ನಮಃ. ಓಂ ಪ್ರತ ಓಂ ಪ್ರಮಾ ಪ್ರಮಾತಿದಾಧಿಪಾಯ ನಮಃ. ಓಂ ಮೃತ್ಯುಂಜಯಾಯ ನಮಃ. ಓಂ ಸೂಕ್ಷ್ಮತನವೇ ನಮಃ. ಓಂ ಜಗದ್ವ್ಯಾಪಿನೇ ನಮಃ. ಓಂ ಜಗದ್ಗುರುವೇ ನಮಃ. ಓಂ ವ್ಯಾಮಕೇಶಾಯ ನಮಃ. ಓಂ ಮಹಾಸೇನಜನಕಾಯ ನಮಃ. ಓಂ ಚಾರುವಿಕ್ರಮಾಯ ನಮಃ. ಓಂ ರುದ್ರಾಯ ನಮಃ. ಓಂ ಭೂತಪತೇ ನಮಃ. ಓಂ ಸ್ಥಾಣವೇ ನಮಃ. ಓಂ ಅಹಿರ್ಭುರ್ಜ್ಞಾನಾಯ ನಮಃ. ಓಂ ದಿಗಂಬರಾಯ ನಮಃ. ಓಂ ಅಷ್ಟಮೂರ್ತಯೇ ನಮಃ. ಓಂ ಅನೇಕಾತ್ಮನೇ ನಮಃ. ಓಂ ಸಾತ್ವಿಕಾಯ ನಮಃ. ಓಂ ಶುದ್ಧವಿಗ್ರಹಾಯ ನಮಃ. ಓಂ ಶಾಶ್ವತಾಯ ನಮಃ. ಓಂ ಕಂಠಪರಶವೇ ನಮಃ. ಓಂ ಆಜಾಯ ನಮಃ. ಓಂ ಪಾಶವಿಮೋಚಕಾಯ ನಮಃ. ಓಂ ಮೃಡಾಯ ನಮಃ. ಓಂ ಪಶುಪತಯೇ ನಮಃ. ಓಂ ದೇವಾಯ ನಮಃ. ಓಂ ಮಹಾದೇವಾಯ ನಮಃ. ಓಂ ಅವ್ಯಾಯ ನಮಃ. ಓಂ ಹರಯೇ ನಮಃ. ಓಂ ಪೂಷದಂತಭಿದೇ ನಮಃ. ಓಂ ಅವೈಗ್ರಾಯ ನಮಃ. ಓಂ ದಕ್ಷದ್ವಹರಾಯ ನಮಃ. ಓಂ ಹರಾಯ ನಮಃ. ಓಂ ಭಗನೇತ್ರಭಿದೇ ನಮಃ. ಓಂ ಅವ್ಯಕ್ತಾಯ ನಮಃ. ಓಂ ಸಹಸ್ರಕ್ಷಾಯ ನಮಃ. ಓಂ ಸಹಸ್ರಪದೇ ನಮಃ. ಓಂ ಅಪವರ್ಗಪ್ರದಾಯ ನಮಃ. ಓಂ ಅನಂತಾಯ ನಮಃ. ಓಂ ತಾರಕಾಯ ನಮಃ. ಓಂ ಪರಮೇಶ್ವರಾಯ ನಮಃ.
ನೋಡಿ, ಇಷ್ಟು ಶಿವ ಅಷ್ಟೋತ್ತರ ನಾಮಾವಳಿಗಳನ್ನ ನೀವು ಹೇಳ್ಕೊಂಡು ಪ್ರತಿಯೊಂದು ನಾಮಾವಳಿಗಳನ್ನ ನೀವು ಆ ಗಂಟಿನ ಸಮೇತ ಹೇಳ್ಕೊಂಡು ಅದನ್ನು ನೀವು ಒಂದು ಮೂರು ಗಂಟನ್ನ ಅದ್ರ ಮೇಲೆ ಹಾಕ್ಬಿಟ್ಟು ಅದನ್ನು ನೀವು ಉತ್ತರ ದಿಕ್ಕಿಗೆ, ನಿಮ್ಮ ಮನೆಯ ಉತ್ತರ ದಿಕ್ಕಿನ ಗೋಡೆಗೆ ನೀವು ಅದನ್ನು ನೇತಾಕಬೇಕಾಗುತ್ತೆ. ಆ ರೀತಿ ನೀವು ನೇತಾಕಿದ ನಂತರ ಅದಕ್ಕೆ ನೀವು ಒಂದು ಸ್ವಲ್ಪ ಅರಿಶಿಣ, ಕುಂಕುಮ, ಹೂವನ್ನ ಇಟ್ಟು ನೀವು ಧೂಪ ಮತ್ತು ಮಹಾಮಂಗಳಾರತಿನ ನೀವು ಬೆಳಗ್ಗೆ ಕಡ್ಡಿ ಕರ್ಪೂರಗಳನ್ನ ಹಚ್ಚಿ ನೀವು ಪ್ರತಿಯೊಂದು ಆಸೆನೂ ಕೂಡ ನೀವು ಇವತ್ತಿನ ದಿನ ಕೇಳ್ಕೊಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಯಾವ್ಯಾವ ರೀತಿ ಸಮಸ್ಯೆಗಳಿದೆ, ಯಾವ್ಯಾವ ರೀತಿ ನಿಮಗೆ ನೋವುಗಳಿದೆ, ಆ ಪ್ರತಿಯೊಂದು ನೋವನ್ನು ನೀವು ಹೇಳ್ಕೊಂಡು ತದನಂತರ ಅದನ್ನು ನೀವು ಉತ್ತರ ದಿಕ್ಕಿನ ಗೋಡೆಗೆ ನೀವು ನೇತಾಕೋದ್ರಿಂದ ನಿಮಗೆ ಒಂದು ಗೋಡೆಗೆ ಮಳೆನಾದರೂ ಹೊಡಿಬೋದು, ಇಲ್ಲಾಂದರೆ ಗೋಡೆಗೆ ಅಂಟು ಹಾಕೋಂಥ ಸ್ಟಿಕ್ಕರ್ಗಳು ಸಿಗುತ್ತೆ. ಆ ಸ್ಟಿಕ್ಕರ್ನ ನೀವು ನೋಡಿ ಅದಕ್ಕೆ ನೀವು ಬಲವಾದ ಅಂದರೆ ಗಟ್ಟಿಯಾಗಿರೋ ಅಂಥದ್ದು ಒಂದು ಸ್ಟಿಕ್ಕರ್ನ ನೀವು ಅದನ್ನು ಹಾಕಿ ನೀವು ನೇತಾಕೋದ್ರಿಂದ ಖಂಡಿತವಾಗ್ಲೂ ನೀವು ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರೋದಕ್ಕೆ ಅದು ಪೂರಕವಾಗಿ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆದರೆ ನೀವು ಮಾಡೋ ಅಂಥದ್ದನ್ನ ಇದನ್ನು ಒಂದು ತಿಂಗಳಿಗೆ ಒಂದೇ ಸಾರಿ ಕೂಡ ಮಾತ್ರ ಮಾಡಬೇಕಾಗುತ್ತೆ. ಈ ಅಮಾವಾಸ್ಯೆ ದಿನ ನೀವು ಇದನ್ನು ಮಾಡಿದ್ದೆ ಆದರೆ ಮುಂದಿನ ಅಮಾವಾಸ್ಯೆಗೆ ಅದನ್ನು ತೆಗಿಬೇಕಾಗುತ್ತೆ. ಆ ಗಂಟನ್ನ ಅದನ್ನು ತೆಗೆದು ನೀವು ಅದನ್ನು ತಗೊಂಡೋಗಿ ಯಾವುದಾದ್ರೂ ಒಂದು ಹರಿಯೋ ನೀರಿಗೆ ನೀವು ಅದನ್ನು ಬಿಡಬೇಕಾಗುತ್ತೆ. ಅಥವಾ ನಿಮ್ಮ ಸುತ್ತಮುತ್ತ ಹರಿಯೋ ನೀರು ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಹಸಿರು ಗಿಡಗಳಿರೋ ಅಂಥದ್ರ ಹತ್ರ ಹೋಗಿ ತಗೊಂಡೋಗಿ ನೀವು ಬಟ್ಟೆಯ ಸಮೇತ ಅದನ್ನು ಹಾಕ್ಬಿಡ್ಬೇಕಾಗುತ್ತೆ. ನೀವು ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಅದರಲ್ಲೂ ನೀವು ನೀರಿಗೆ ಬಿಡೋದ್ರಿಂದ, ಅದರಲ್ಲೂ ಕೆರೆ ದಡ ಇರ್ಬೋದು, ಸಮುದ್ರ ಇರ್ಬೋದು, ನದಿಗಳಿರ್ಬೋದು, ಅಂಥ ಸ್ಥಳಗಳಿಗೆ ನೀವು ಇದನ್ನು ತಗೊಂಡೋಗಿ ಬಿಡ್ಬೋದು. ಈ ರೀತಿ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರೋಂಥ ನಕಾರಾತ್ಮಕ ದೃಷ್ಟಿ ದೋಷಗಳಿದ್ದರೆ ನಿವಾರಣೆ ಆಗುತ್ತೆ, ಶತ್ರುಗಳ ಕಾಟ ಇದ್ದರೆ ನಿವಾರಣೆ ಆಗುತ್ತೆ. ಅದರಲ್ಲೂ ನಮ್ಮ ಪರಿಪೂರ್ಣವಾದ ನಮ್ಮ ಆಸೆಗಳು ನೆರವೇರೋದಕ್ಕೆ ಶಿವ ಅಷ್ಟೋತ್ತರದ ನಾಮಾವಳಿಗಳನ್ನು ಜಪಿಸಿ ನಾವು ಬಿಲ್ವಪತ್ರೆನ ಉಪ್ಪಿನ ಜೊತೆ ಇಟ್ಟು ನಾವು ಸಂಕಲ್ಪ ಮಾಡಿ ನಾವು ಪೂಜೆ ಮಾಡಿಕೊಂಡಿದ್ದೇ ಆದರೆ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಾ ಇದೆ, ಮನಸ್ತಾಪ ಬರ್ತಾ ಇದೆ, ಕಿತ್ತಾಟ ಬರ್ತಾ ಇದೆ, ಏನು ಮಾಡಿದ್ರು ಸರಿ ಹೋಗ್ತಿಲ್ಲ ಅಂತ ಅನ್ನೋರು, ಅಥವಾ ನಮ್ಮ ಆಸೆಗಳು ಯಾರು ನಮಗೆ ಸಹಾಯ ಮಾಡ್ತಾ ಇಲ್ಲ, ನಮಗೆ ಈ ರೀತಿ ಒಬ್ಬರೂ ಕೂಡ ನಮಗೆ ಒಂದು ರೂಪಾಯಿ ಹಣದ ಸಹಾಯ ಮಾಡ್ತಾ ಇಲ್ಲ, ಅಥವಾ ನಮ್ಮ ಕೆಲಸ ಕಾರ್ಯಗಳು, ನಾನು ಒಂದು ಒಳ್ಳೆ ಜಾಬ್ಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ಆ ಜಾಬ್ಗೆ ಹೋಗೋಕ್ಕೆ ಆಗ್ತಾ ಇಲ್ಲ, ಅಥವಾ ನಮಗೆ ತುಂಬ ಕಷ್ಟದ ಪರಿಸ್ಥಿತಿ ಇದೆ, ಮನೇಲಿ ಊಟಕ್ಕೂ ಕಷ್ಟ ಆಗ್ತಾ ಇದೆ, ಮಕ್ಕಳನ್ನ ನಾವು ಎಷ್ಟೇ ಚೆನ್ನಾಗಿ ಓದಿಸ್ತಿದ್ದೀನಿ ಅಂದರೂ ಓದಿಸೋಕ್ಕೆ ಆಗ್ತಾ ಇಲ್ಲ, ಅಥವಾ ನಾವು ಒಡವೆನ ಅಡ ಇಟ್ಟಿದ್ದೀವಿ, ಆ ಒಡವೆ ನಮ್ಮ ಮನೆಗೆ ಬರ್ತಾ ಇಲ್ಲ, ನಾವೇನು ಮಾಡಿದ್ರು ನಮಗೆ ಕೈಗೆ ಬರೋ ದುಡ್ಡು ಬಾಯಿಗೆ ಬರ್ತಾ ಇಲ್ಲ, ಬಾಯಿಗೆ ಬರೋ ಅಂಥದ್ದು ಕೈಗೆ ಸಾಲ್ತಾ ಇಲ್ಲ ಅಂದರೆ ಹಣದ ಸಮಸ್ಯೆಗಳಿರ್ಬೋದು ಅಥವಾ ಶತ್ರುಗಳ ಸಮಸ್ಯೆಗಳಿರ್ಬೋದು. ನಮ್ಮ ಮನೆಯವರೇ ನಮಗೆ ಶತ್ರುಗಳಾಗಿ ನಿಂತಿರ್ತಾರೆ. ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಬಂಧು ಬಳಗದವರು ನಮಗೆ ಸಹಾಯ ಮಾಡ್ತಾ ಇಲ್ಲ. ನನ್ನ ಗಂಡ ಒಳ್ಳೆ ಕಡೆ ಒಂದು ಒಳ್ಳೆ ಉದ್ಯೋಗ ಪಡ್ಕೊಂಡು ನಮ್ಮ ಜೀವನನ ಸರಿತೂಗಿಸ್ಬೇಕು ಅಂತ ಒದ್ದಾಡ್ತಾ ಇದ್ದೀವಿ, ಅದ್ಯಾವುದು ನಮಗೆ ನೆರವೇರ್ತಾ ಇಲ್ಲ ಅಂತ ಸಮಸ್ಯೆಗಳಲ್ಲಿ ನೀವು ಜಂಜಾಟದಿಂದ ನರಳ್ತಾ ಇರೋರು ಈ ಉಪ್ಪಿನ ಮಾಂತ್ರಿಕ ಶಕ್ತಿಯಿಂದ ನಾವು ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ಈ ಒಂದು ಬಿಲ್ವಪತ್ರೆ ನಮಗೆ ಪೂರಕವಾದ ಸಹಾಯನ ಖಂಡಿತವಾಗ್ಲೂ ಮಾಡುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಬಿಲ್ವಪತ್ರೆನ ನೀವು ಎಲ್ಲಿಂದನಾದರೂ ಸರಿ ನಿಮ್ಮ ಮನೆಯ ಸುತ್ತಮುತ್ತ ಆಜುಪಾಸಿನ ನಡುವೆ ಯಾರದಾದ್ರೂ ಮರದ ಹತ್ರ ಇದ್ದರೆ ಕಿತ್ಕೊಂಬರ್ಬೋದು. ಅಕಸ್ಮಾತು ನೀವು ಇವತ್ತು ಶಿವನ ದೇವಸ್ಥಾನಕ್ಕೆ ಹೋಗಿದ್ರೆ, ಯಾಕಂದರೆ ಇವತ್ತು ಬಿಲ್ವಪತ್ರೆ ನಿಮಗೆ ಬೇಕಾದಷ್ಟು ಸಿಗೋವಂಥದ್ದು ಚಾನ್ಸಸ್ ಇರುತ್ತೆ. ಯಾಕಂದರೆ ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತ ಇರೋದ್ರಿಂದ, ಭೀಮನ ಅಮಾವಾಸ್ಯೆ ಇರೋದ್ರಿಂದ ನಿಮ್ಮ ಸುತ್ತಮುತ್ತ ದೇವಸ್ಥಾನಗಳಿಗೆ ಇವತ್ತು ಹೋಗೇ ಹೋಗ್ತೀರಾ. ಆ ದೇವಸ್ಥಾನದ ಸುತ್ತಮುತ್ತ ಮಾರುವಂಥ ಕಾರ್ಮಿಕ ಅಂಗಡಿಯವ್ರ ಹತ್ರ ನೀವು ಒಂದು ಬಿಲ್ವಪತ್ರೆಗಳನ್ನ ಅಥವಾ ಒಂದು ಸ್ವಲ್ಪ ಬಿಲ್ವಪತ್ರೆನ ತಂದು ಅದನ್ನು ನೀವು ಒಂದು ಬಿಲ್ವಪತ್ರೆನ ಇಟ್ಟು ಈ ಪುಟ್ಟ ತಂತ್ರನ ಮಾಡ್ಕೊಬೋದು. ಇವತ್ತು ಸಾಧ್ಯವಾದಷ್ಟು ನೀವು ಗಂಡ ಹೆಂಡತಿ ಮಕ್ಕಳೆಲ್ಲ ಶಿವನ ದೇವಸ್ಥಾನಕ್ಕೆ ಹೋಗಿ, ಅದರಲ್ಲೂ ಮುಖ್ಯವಾಗಿ ಇವತ್ತಿನ ದಿನ ನೀವು ಗಂಡನಿಗೆ ವಿಶೇಷವಾಗಿ ಪೂಜೆಯ ವ್ರತ ಎಲ್ಲ ಮಾಡೇ ಮಾಡಿರ್ತೀರ. ಅಕಸ್ಮಾತ್ ನೀವು ಮಾಡೋಕ್ಕಾಗಲಿಲ್ಲ ಅಂತ ಅನ್ನೋರು ನಾನು ಹೇಳ್ಕೊಡೋ ಅಂಥ ಇನ್ನೊಂದು ಪುಟ್ಟ ತಂತ್ರನ ಖಂಡಿತವಾಗ್ಲೂ ಇವತ್ತಿನ ದಿನ ಮಾಡ್ಕೊಳ್ಳಿ. ಏನಪ್ಪ ಅದು ಅಂತಂದರೆ, ನಿಮ್ಮ ಮನೆಯ ಸುತ್ತಮುತ್ತ ನೀವು ಏನಾದ್ರೂ ನಿಮ್ಮ ಮನೆಯ ಸುತ್ತಮುತ್ತ ನೀವೇನಾದ್ರೂ ಶಮಿ ವೃಕ್ಷದ ಎಲೆಗಳು ಏನಾದರೂ ಸಿಕ್ಕಿದ್ದೆ ಆದರೆ, ಅಂದರೆ ಶಮಿ ವೃಕ್ಷದ ಎಲೆಗಳು ಅಂತ ನಿಮಗೆ ಸಿಕ್ಕೇ ಸಿಗುತ್ತೆ. ಆ ಎಲೆಗಳೇನಾದ್ರೂ ನಿಮಗೆ ಸಿಕ್ಕಿದ್ದೆ ಆದರೆ ಮತ್ತೆ ಒಂದು ಒಂದು ಹಿಡಿ ಆ ಎಲೆಗಳನ್ನ ಕಿತ್ಕೊಳ್ಳಿ. ಒಂದು ಹಿಡಿ ಅಥವಾ ಒಂದು ಸ್ವಲ್ಪ ಎಲೆಗಳನ್ನ ನೀವು ಇವತ್ತು ಕಿತ್ಕೊಂಡು ತದನಂತರ ನೀವು ಏನು ಮಾಡಬೇಕು ಅಂದರೆ, ಒಂದು ಹಿಡಿ ನುಗ್ಗೆ ಸೊಪ್ಪು ಎಲ್ಲಾದರೂ ಸಿಗುತ್ತೆ ಅಂದರೆ ಆ ನುಗ್ಗೆ ಸೊಪ್ಪನ್ನು ಸಹ ನೀವು ಇವತ್ತು ಕಿತ್ಕೊಬೇಕಾಗುತ್ತೆ. ಆ ಎರಡೂ ಎಲೆಗಳನ್ನ ನೀವು ಕಿತ್ಕೊಂಡು ಮನೆಗೆ ತಂದು ಮಡ್ಕೊಂಡಿರ್ಬೇಕಾಗುತ್ತೆ. ನೀವು ಇವತ್ತಿನ ಸಂಜೆ ಅಥವಾ ಗಂಡನ ಪಾದಪೂಜೆ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಗಂಡಂದರು ನಮ್ಮ ಜೀವನದಲ್ಲಿ ಒಳ್ಳೆ ಏಳಿಗೆನ ಸಾಧಿಸಬೇಕು, ಮತ್ತು ನಮ್ಮ ಯಜಮಾನರು ಚೆನ್ನಾಗಿ ಸಂಪಾದನೆ ಮಾಡಬೇಕು, ನಮ್ಮ ಕಷ್ಟ ಸುಖನೆಲ್ಲ ಅವರು ನೀಗಿಸ್ಬೇಕು, ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರಿಗೆ ಒಂದು ಹೆಸರು ಮತ್ತು ಕೀರ್ತಿ, ಅಥವಾ ನಮ್ಮ ಯಜಮಾನರು ನಮ್ಮ ಮನೆಗೆ ಮೂಲ ಆಧಾರ ಆಗಿರೋದ್ರಿಂದ ಅವರ ಆರೋಗ್ಯ ಆಯಸ್ಸು ಚೆನ್ನಾಗಿದ್ದು ನಾವು ಎಲ್ಲರಂಗೆ ನಾವು ಕೂಡ ತಲೆ ಎತ್ತಿ ಓಡಾಡೋ ಅಂಥ ಒಂದು ಕೀರ್ತಿ ಅಥವಾ ಒಂದು ಪದವಿ, ಒಂದು ಹಣ ಅಥವಾ ಒಂದು ಅಂತಸ್ತು ಎಲ್ಲನೂ ನಮಗೆ ಸಿಗಬೇಕು ಅಂತ ಬಯಸೋ ಅಂಥವ್ರು ಇವತ್ತು ನೀವು ನಿಮ್ಮ ಗಂಡಂದ್ರಿಗೆ ನೀವು ಹೆಂಡತಿದೀರು ಏನು ಮಾಡಬೇಕು ಅಂದರೆ, ಪೂಜೆ ಮಾಡಿದ ನಂತರದ ಸಮಯದಲ್ಲಿ ಈ ನುಗ್ಗೆ ಸೊಪ್ಪು ಮತ್ತು ಶಮಿ ವೃಕ್ಷದ ಎಲೆಗಳಿರುತ್ತಲ್ಲ, ಅದನ್ನು ನೀವು ನಿಮ್ಮ ಯಜಮಾನರಿಗೆ ನೀವು ಒಂಬತ್ತು ಬಾರಿ ದೃಷ್ಟಿನ ತೆಗಿಬೇಕಾಗುತ್ತೆ. ತಲೆಯಿಂದ ಕಾಲದವರೆಗೆ ಅಂದರೆ ಪಾದದವರೆಗೆ ಆ ಸೊಪ್ಪುಗಳನ್ನ ನೀವು ಹಿಡ್ಕೊಂಡು ನೀವು ದೃಷ್ಟಿನ ತೆಗೆದು ಅದನ್ನು ನೀವು ತಗೊಂಡೋಗಿ ಯಾವುದಾದ್ರೂ ಒಂದು ಡಸ್ಟ್ಬಿನ್ಗೆ ನೀವು ಇವತ್ತು ಎಸೆದು ನೀವು ನಿಮ್ಮ ಗಂಡಂದ್ರಿಗೆ ಏನು ಬೇಕೋ, ಆರೋಗ್ಯ ಬೇಕಾ, ಆಯಸ್ಸು ಬೇಕಾ, ಹಣ ಬೇಕಾ, ಕೀರ್ತಿ ಬೇಕಾ, ಹೆಸರು ಬೇಕಾ, ಪದವಿ ಬೇಕಾ, ಅಥವಾ ಶತ್ರುಗಳ ಕಾಟ ಹೋಗ್ಬೇಕಾ, ನಿಮಗೆ ಯಾವ್ಯಾವ ರೀತಿ ನಿಮ್ಮ ಮನಸ್ಸಿನಲ್ಲಿ ಆಸೆಗಳಿದೆ, ಗೊಂದಲಗಳಿದೆ, ನೋವುಗಳಿದೆ, ಅದನ್ನೆಲ್ಲ ನೀವು ಆ ಸೊಪ್ಪಿನ ಮುಖಾಂತರ ನೀವು ನಿಮ್ಮ ಯಜಮಾನರಿಗೆ ದೃಷ್ಟಿ ತೆಗೆದು ಅದನ್ನು ನೀವು ಒಂದು ಡಸ್ಟ್ಬಿನ್ಗೆ ನೀವು ಇವತ್ತು ಎಸೆಯೋದ್ರಿಂದ ನಿಮ್ಮ ವರ್ಷದಲ್ಲಿ ನಿಮ್ಮ ಯಜಮಾನ್ರನ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಆಗುತ್ತೆ. ಈ ವರ್ಷದಲ್ಲಿ ನಿಮ್ಮ ಯಜಮಾನರು ಹತ್ತು ರೂಪಾಯಿ ದುಡಿತಾ ಇದ್ದರೆ ಮುಂದಿನ ವರ್ಷದಷ್ಟೊತ್ತಿಗೆ ಅಟ್ಲೀಸ್ಟ್ ಒಂದು ನೂರು ರೂಪಾಯಿನ ದುಡಿಯುವಂಥ ಶಕ್ತಿ ಅವರಿಗೆ ಬರುತ್ತೆ. ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಅವ್ರಿಗೆ ಯಾವುದೋ ಒಂದು ದಾರಿ ಮಾಡಿಕೊಡ್ಬೋದು, ಅಥವಾ ಒಂದು ಕೂಲಿ ಕೆಲಸದಲ್ಲಿ ನೀವು ಹತ್ತು ರೂಪಾಯಿಗೆ ಜಂಜಾಟ ಮಾಡ್ತಾ ಇರೋರು ಮುಂದಿನ ವರ್ಷದೊಳಗಡೆ ಒಂದು ನೂರು ರೂಪಾಯಿನ ದುಡಿಯೋವಂಥದ್ದು ಒಂದು ಯಾವುದೋ ಒಂದು ಕೆಲಸ ಕಾರ್ಯಗಳು ನಿಮಗೆ ಅಭಿವೃದ್ಧಿ ಆಗೋದಕ್ಕೆ ಅದು ಪೂರಕವಾಗಿ ಸಹಾಯ ಮಾಡಿಕೊಡುತ್ತೆ. ಯಾಕಂದರೆ ಆ ನುಗ್ಗೆ ಸೊಪ್ಪಿನಲ್ಲಿ ಮತ್ತು ಶಮಿ ವೃಕ್ಷದಲ್ಲಿ ನೆಗೆಟಿವ್ ಎನರ್ಜಿಗಳು ಅಂದರೆ ನಮ್ಮ ದೇಹದಲ್ಲಿ ಮತ್ತು ನಮ್ಮ ಮನಸ್ಸಿನಲ್ಲಿ ಏನಾದ್ರೂ ನೆಗೆಟಿವ್ ವೈಬ್ರೇಷನ್ಗಳು ನಮ್ಮ ದೇಹದಲ್ಲಿದ್ದರೆ ಅಥವಾ ಶನಿ ಕಾಟಗಳಿದ್ದರೆ, ರಾಹು ಕೇತುಗಳ ಕಾಟಗಳಿದ್ದು ಗ್ರಹ ಬಾಧೆಗಳಿಂದ ನಾವು ಅದನ್ನು ನರಳ್ತಾ ಇದ್ದರೆ ಆ ದೋಷಗಳನ್ನೆಲ್ಲ ಆ ಸೊಪ್ಪು ಹೀರಿ ಅದನ್ನು ಋಣಾತ್ಮಕ ಬಾಧೆಗಳನ್ನ ದೂರ ಮಾಡಿ ನಮ್ಮ ದೇಹದಲ್ಲಿ ಪಾಸಿಟಿವ್ ಎನರ್ಜಿನ ನಮಗೆ ಅದು ಸಹಾಯ ಮಾಡಿಕೊಡುತ್ತೆ. ನಕಾರಾತ್ಮಕ ಶಕ್ತಿಗಳೆಲ್ಲ ಹೋಗಿ ಸಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗೋದಕ್ಕೆ ಈ ಸೊಪ್ಪು ನಮಗೆ ಸಹಾಯ ಮಾಡಿಕೊಡುತ್ತೆ. ಈ ಸೊಪ್ಪನ್ನ ಖಂಡಿತವಾಗ್ಲೂ ನಿಮ್ಮ ಸಾ ನಿಮ್ಮ ದೇವಸ್ಥಾನಗಳಲ್ಲಿ ಅಂದರೆ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಸೊಪ್ಪು ಬಿಟ್ಟಿರುತ್ತೆ, ಶಮಿ ಎಲೆಗಳು ಅಂತ ಸಿಗುತ್ತೆ, ಶಮಿ ಪತ್ರೆ ಅಂತಲೇ ಸಿಗುತ್ತೆ. ಅದನ್ನು ನೀವು ತಗೊಂಬಂದು ನುಗ್ಗೆ ಸೊಪ್ಪನ್ನ ಇವತ್ತು ತಂದು ನೀವು ನಿಮ್ಮ ಯಜಮಾನರಿಗೆ ದೃಷ್ಟಿನ ತೆಗೆದು ಖಂಡಿತವಾಗ್ಲೂ ಹಾಕಿ ಅಂತ ಬಿಸಾಡಿ. ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆಸೆಗಳು ಮತ್ತು ಪ್ಲಸ್ ಮತ್ತು ನಿಮ್ಮ ಜೀವನದಲ್ಲಿ ಸೋತೋಗಿರೋಂಥ ಅನುಭವಕ್ಕೆ ಸ್ಫೂರ್ತಿನ ಇದು ಕೊಡೋದಕ್ಕೆ ಸಹಾಯ ಮಾಡಿಕೊಡುತ್ತೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಸ್ನೇಹಿತರೆ ನೋಡಿ, ಇಲ್ಲಿ ನೀವು ಯಾವುದೇ ರೀತಿ ದುಡ್ಡು ಕಾಸು ಏನೂ ಖರ್ಚು ಮಾಡಬೇಕಾಗಿಲ್ಲ. ಇಲ್ಲಿ ನೀವು ಮಾಡಬೇಕಾಗಿರೋದು ಒಂದೇ ಒಂದು ಸಮಯನ ಕೊಡಬೇಕಾಗುತ್ತೆ. ನಂಬಿಕೆಯಿಂದ ಯಾವುದೇ ಒಂದು ನಾವು ಪ್ರಯೋಗನ ಮಾಡಿಕೊಂಡಾಗ ಅದು ಖಂಡಿತವಾಗ್ಲೂ ನಮಗೆ ಸಹಾಯ ಮಾಡುತ್ತೆ. ಯಾಕೆ ಅಂದರೆ ಶಮಿ ಪತ್ರೆ ಒಂದು ಶನಿಗೆ ಶನಿಗೆ ಉಪಯೋಗ ಆಗುವಂಥದ್ದು, ಶನಿ ಪೂಜೆಗಳಿಗೆ ಉಪಯೋಗಿಸ್ತಾರೆ ಶಮಿನ. ಆ ಶಮಿ ಪತ್ರೆನ ನಾವು ತಂದು ಗ್ರಹ ಬಾಧೆಗಳಿರೋದ್ರಿಂದ ನಾವು ಅದನ್ನು ನಾವು ದೃಷ್ಟಿ ತೆಗೆಯೋದ್ರಿಂದ, ಅದರಲ್ಲೂ ಶಿವನಿಗೆ ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತದ ದಿನ ಮಾತ್ರನೇ ಇದನ್ನು ಮಾಡ್ಕೊಬೇಕಾಗುತ್ತೆ. ಇನ್ಯಾವತ್ತೂ ಇದನ್ನು ಮಾಡಿಕೊಂಡ್ರೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಇವತ್ತಿನ ದಿನ ಜ್ಯೋತಿರ್ಭೀಮೇಶ್ವರ ವ್ರತದ ದಿನ ನೀವು ಖಂಡಿತವಾಗ್ಲೂ ಇವತ್ತಿನ ಸಂಜೆ ಸಮಯದಲ್ಲಿ ಇದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಸಾಧ್ಯವಾದರೆ ಮಧ್ಯಾಹ್ನದ ಒಳಗಡೆ ನೀವು ಎಲೆಗಳನ್ನ ಕಿತ್ಕೊಂಬಂದು ಮಡ್ಕೊಂಡಿದ್ದು ಇದನ್ನು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಇದು ಒಂದು ಪವರ್ಫುಲ್ಲಾಗಿ ಕೆಲಸನ ಮಾಡುತ್ತೆ. ಯಾಕಂದರೆ ಶನಿಗೆ ಯಾವಾಗಲೂ ಶಮಿ ಮ ಶಮಿ ಪತ್ರೆನ ಇಟ್ಟು ಪೂಜೆ ಮಾಡ್ತಾರೆ. ಅಂಥ ಗ್ರಹ ಬಾಧೆಗಳಿದ್ದರೆ ಅದೆಲ್ಲ ಹೋಗಿ ಸಾಡೆ ಸಾತಿಗಳಿರ್ಬೋದು, ಆ ಥರ ಸಾಡೆ ಸಾತಿಗಳು ಎಷ್ಟೋ ಟೈಮ್ಗಳಲ್ಲಿ ಶನಿ ಕಾಟಗಳಿಂದ ಹನ್ನೆರಡು ವರ್ಷ, ಏಳು ವರ್ಷ, ಎಷ್ಟೆಷ್ಟೋ ವರ್ಷಗಳು ನೋವನ್ನು ಅನುಭವಿಸ್ತಾ ಇರ್ತೀವಿ. ಆ ನೋವುಗಳೆಲ್ಲ ಹೋಗೋದಕ್ಕೆ ಈ ಎಲೆಗಳು ನಮಗೆ ಪೂರಕವಾದ ಸಹಾಯನ ಮಾಡಿಕೊಡುತ್ತೆ. ನೋಡಿ, ಬಿಲ್ವಪತ್ರೆ, ಶಮಿ ಎಲೆ, ನುಗ್ಗೆ ಸೊಪ್ಪಿನ ಎಲೆ, ಒಂದು ಏಲಕ್ಕಿ, ಒಂದು ಇಡೀ ಉಪ್ಪು ನಮ್ಮ ಜೀವನದ ರೀತಿ ನೀತಿಗಳನ್ನು ಬದಲಾಯಿಸಿ ನಮ್ಮ ಜೀವನದಲ್ಲಿ ಸುಖ ಸಂತೋಷನ ಕೊಡುತ್ತೆ ಅಂದರೆ ಖಂಡಿತವಾಗ್ಲೂ ನಾವು ಇದನ್ನು ಮಾಡ್ಕೊಬೇಕಾಗುತ್ತೆ. ಖಂಡಿತವಾಗ್ಲೂ ಈ ಪ್ರಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಮ್ಮೆ ಜ್ಯೋತಿರ್ಭೀಮೇಶ್ವರ ವ್ರತದ ಆಚರಿಸ್ತಾ ಇರುವಂಥ ಎಲ್ಲ ಪುರುಷ ಮತ್ತು ಮಹಿಳೆಯರಿಗೆ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ.